sandalwood ಡ್ರಗ್ ಕೇಸ್ ಸರ್ವನಾಶ ಆಯಿತು.
ಹ್ಮ್.
ಕಂಪ್ಲೀಟ್ಲಿ ಒಂದು ಫೇಕ್ ಕೇಸ್ ಅಂತ ಡಿಕ್ಲೇರ್ ಆಯಿತು. ಬೇಕಾದಂಗೆ ಆಟ ಆಡ್ಬಿಟ್ರು ಕೆಲವೊಂದು ಮೀಡಿಯಾ ಚಾನೆಲ್ಸು. ಸಾವಿರಾರು ಕೋಟಿ, ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿಯ ಡ್ರಗ್ ಡೀಲಿಂಗ್ ಮಾಡಿದ್ದಾರೆ ಅಂತೆ, India to Pakistan, Pakistan to America. ಯಾರಾದರೂ ಬ್ಯಾಕಪ್ ಮಾಡಿ ದೂರದಿಂದಾನು ಸಪೋರ್ಟ್ ಮಾಡಿದ್ರೆ ನಿಮ್ಗೇನು ಅವ್ರ ಹೆಂಡ್ತಿನಾ, ನಿಮ್ಗೇನು ಅವ್ರ ಗರ್ಲ್ ಫ್ರೆಂಡಾ ಅಂತ ಎಲ್ಲರೂ ಉಲ್ಟಾನೇ ಕೇಳ್ತಾರೆ ತಪ್ಪ, ಯಾರೂ ಸ್ಟ್ರೇಟ್ ಆಗಿ ಯೋಚನೆ ಮಾಡಲ್ಲ. ಇದೆಲ್ಲ ಲೆಕ್ಕಗಳು ಹಾಕ್ಬಿಟ್ಟೆ ಎರಡು ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿರೋದು. ಇಷ್ಟಕ್ಕೂ ಎಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಈ ಮಾಧ್ಯಮದಲ್ಲಿ ಹಾಕಿ ಹಾಕಿ ಕೆಲವೊಂದು ಮೀಡಿಯಾದವರು. ನನ್ನ ತಂದೆ ತಾಯಿನೇ ಬಂದು ನನಗೆ ಕೇಳ್ತಿದ್ದಾರೆ, ನೀನ್ ಮಾಡಿದೀಯಾ ಅಂತ. ಕುಚಿಕು ಕುಚಿಕು ಹಾಡಾಗ ಹಾಡಕ್ಕಂತೂ ಹೋಗಿಲ್ಲ ನಾವು. ನಾವೇನಲ್ಲಿ ಪಿಕ್ನಿಕ್ ಮಾಡಕ್ಕೆ ಅಥವಾ ಎಂಜಾಯ್ ಮಾಡಕ್ಕಂತೂ ಹೋಗಿಲ್ಲ ನಾನು ರಾಗಿಣಿಯಲ್ಲಿ. ಆ್ಯಂಡ್ ನಾನಂತೂ ಹೋಗಿ ಸೈಕ್ಯಾಟ್ರಿಸ್ಟ್ಗೆ ಹೇಳಿದ್ದೀನಿ, ನಾನು ಏನಾದರೂ ಮಾಡ್ಕೊಳ್ತೀನಿ, ನನಗೆ ಯಾರಾದರೂ ಸ್ವಲ್ಪ ಹಿರಿಯರು ಕೊಡಿ ಪಕ್ಕದಲ್ಲಿ, ನಾನು ಕೈಯೇ ಕುಯ್ದ್ಬಿಡ್ತೀನಿ ರಾತ್ರಿ ಎದ್ದು, ನನಗೆ ನಿದ್ದೆನೇ ಬರ್ತಾ ಇಲ್ಲ ನನಗೆ. ಬಿಂದ್ಯಾ, ಯಾರಾದರೂ ಸಾವು ಬಂದರೆ ಸಾವು ಬರಬೇಕು, ಸೆಂಟ್ರಲ್ ಜೈಲ್ಗೆಲ್ಲ ಹೋಗಬಾರ್ದು.
ಲಾಸ್ಟ್ ಟೈಮ್ ನಿಮ್ಮನ್ನ ಮೀಟ್ ಮಾಡಿದ್ದು which is related to your case. ಆ ಕೇಸ್ ಎಲ್ಲಿವರೆಗೂ ಬಂದಿದೆ, ಹೆಂಗಿದೆ ಈಗ?
sandalwood ಡ್ರಗ್ ಕೇಸ್ ಸರ್ವನಾಶ ಆಯಿತು.
ಹ್ಮ್.
ಕಂಪ್ಲೀಟ್ಲಿ ಒಂದು ಫೇಕ್ ಕೇಸ್ ಅಂತ ಡಿಕ್ಲೇರ್ ಆಯಿತು. ನಮ್ಗಳನ್ನ ಬಲಿಪಶು ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಅಂತ ಆರ್ಡರ್ ಬಂದಾಯಿತು. ಇಷ್ಟಕ್ಕೂ ಒಂದು ಕನ್ಸ್ಯೂಮರ್ ಆಗೂ ಅವ್ರ ಹತ್ರ ಏನೂ ಸಿಕ್ಕಿಲ್ಲ. ಬೇಕಾದಂಗೆ ಆಟ ಆಡ್ಬಿಟ್ರು ಕೆಲವೊಂದು ಮೀಡಿಯಾ ಚಾನೆಲ್ಸು. ನಾವು ಜೈಲ್ ಪಾರ್ ಆಗಿದ್ದಾಗ ನಮ್ಮ ಹತ್ರ ನಮ್ಮ ಮೊಬೈಲ್ಗಳಿರಲ್ಲ ಕೈಯಲ್ಲಿ, ಎದುರೇಟ್ ಹಾಕೋಕ್ಕೆ. ಅವ್ರಿಗೇನು ಬೇಕು ಹೇಳ್ಬೋದು. ಸಂಜನಾರವರು ಜೈಲಲ್ಲಿದ್ದ ಸಂಜನಾ ಪ್ರತಿಯೊಂದು ಆರೋಪ ಒಪ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್.
ಸಾವಿರಾರು ಕೋಟಿ, ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿಯ ಡ್ರಗ್ ಡೀಲಿಂಗ್ ಮಾಡಿದ್ದಾರೆ ಅಂತೆ, India to Pakistan, Pakistan to America. ಓ, ಏನು ಮಾತಾಡ್ತಾರೆ! ಹತ್ತು ಸಾವಿರ ಕೋಟಿನಲ್ಲಿ ಎಷ್ಟು ಝೀರೋ ಇದೆ ಅಂತಾನೂ ನಮಗೆ ಗೊತ್ತಿಲ್ಲ. ಅದು ಕೂಡ ನನಗೆ ಅದು ಅರೆಸ್ಟ್ ನಡೆದಿದ್ದೆಲ್ಲ ಕೋವಿಡ್ ಕಾಲದಲ್ಲಿ.
ಹ್ಮ್.
ಹತ್ತು ರೂಪಾಯಿ ಇನ್ಕಮ್ ಇಲ್ಲ ಎರಡು ಎರಡೂವರೆ ವರ್ಷ ಯಾರಿಗೂ. Ten rupees, ten thousand rupees income ಇಲ್ಲ. ಹತ್ತು ಸಾವಿರ ಕೋಟಿ ಅಂದರೆ ಯಾರು ಎದ್ರೇಟ್ ಹಾಕೋರಿಲ್ಲ. ಆ್ಯಂಡ್ ಎರಡೇ ಎರಡು ಹೆಣ್ಮಕ್ಳು ಕರ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಹೀರೋಯಿನ್ನ ಕರ್ಕೊಂಡು ಹೋದರೆ ಯಾರು ರಾಜಕೀಯವ್ರು ನಮಗೆ ಬ್ಯಾಕಪ್ ಮಾಡಲ್ಲ. ಯಾರಾದರೂ ಬ್ಯಾಕಪ್ ಮಾಡಿ ದೂರದಿಂದಾನು ಸಪೋರ್ಟ್ ಮಾಡಿದ್ರೆ ನಿಮ್ಗೇನು ಅವ್ರ ಹೆಂಡ್ತಿನಾ, ನಿಮ್ಗೇನು ಅವ್ರ ಗರ್ಲ್ ಫ್ರೆಂಡಾ ಅಂತ ಎಲ್ಲರೂ ಉಲ್ಟಾನೇ ಕೇಳ್ತಾರೆ ತಪ್ಪ, ಯಾರೂ ಸ್ಟ್ರೇಟಾಗಿ ಯೋಚನೆ ಮಾಡಲ್ಲ. ಇದೆಲ್ಲ ಲೆಕ್ಕಗಳು ಹಾಕ್ಬಿಟ್ಟೆ ಎರಡು ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿರೋದವರು. ಹಂಗಂಗೆ ಸುಮ್ಮ ಸುಮ್ಮನೆ ಯಾರಿಗೂ ಕರ್ಕೊಂಡು ಹೋಗಿಲ್ಲ ಅವರು. ಎಲ್ಲ ಕ್ಯಾಲ್ಕುಲೇಟ್ ಮಾಡಿಬಿಟ್ಟೆ ಹೆಣ್ಮಕ್ಳಿಗೆ ಬೇಳಲ್ಲಿ ಬೀಳಿಸಿ ಕರ್ಕೊಂಡು ಹೋದರೆ ಯಾರೂ ಇಲ್ಲ ಅವ್ರ ಹಿಂದೆ ಮುಂದೆ, ಯಾರೂ ಪೊಲಿಟಿಕಲ್ ಬ್ಯಾಕಪ್ ಇಲ್ಲ ನಮಗೆ, ಯಾರೂ ದೊಡ್ಡ ಫಿಲ್ಮ್ ಇಂಡಸ್ಟ್ರಿಯಿಂದನೂ ಸಾಚಾ ಇಲ್ಲ ನಾನು ಹೋಗ್ತೀನಿ ಹೆಣ್ಮಕ್ಳು ಕಾಪಾಡೋಕ್ಕೋಸ್ಕರ ಅಂತಲೂ ಯಾರೂ ಬರಲ್ಲ. ಇನ್ನು I have come from a small family and ನಾನೇ ನನ್ನ ಮನೆಯಲ್ಲಿ ಸ್ಪೋಕ್ಸ್ ಪರ್ಸನ್, ನಾನೇ ನನ್ನ ಮನೆಯಲ್ಲಿ ಸಕ್ಸಸ್ಫುಲ್ ಆದ ವ್ಯಕ್ತಿ. ನನ್ನನ್ನು ಒಂದು ಮೂಲೆಯಲ್ಲಿ ಹಾಕಿ, ನನ್ನ ಮೊಬೈಲ್ ನನ್ನಿಂದ ಕಿತ್ತು ಹಾಕಿ, ನನ್ನ ಕಾಲು ಕೈ ಕಟ್ ಮಾಡ್ದಂಗೆ ನನಗೆ ಹಾಕಿ, ಮತ್ತು ನನ್ನ ತಂದೆ ತಾಯಿ ಹೇಗಾದರೂ ಅವ್ರಿಗೆ ಒಂದು ಮಾತಾಡಲಿಕ್ಕೆ ಬಾಯಿ ಇಲ್ಲ, ಎಕ್ಸ್ಪೋಜರ್ ಇಲ್ಲ, ಏನು ನಡೀತಾ ಇದೆ ಅಂತ ಅವ್ರಿಗೂ ಗೊತ್ತಿಲ್ಲ. ಇಷ್ಟಕ್ಕೂ ಎಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ರು ಅಂದರೆ ಈ ಮಾಧ್ಯಮದಲ್ಲಿ ಹಾಕಿ ಹಾಕಿ ಕೆಲವೊಂದು ಮೀಡಿಯಾದವರು ನನ್ನ ತಂದೆ ತಾಯಿನೇ ಬಂದು ನನಗೆ ಕೇಳ್ತಿದ್ದಾರೆ, ನೀನು ಮಾಡಿದೀಯಾ ಅಂತ. ಆಮೇಲೆ ಏ ಏನು ಮಾತಾಡ್ತಾ ಇದ್ದೀರಾ ನೀವು ಅಷ್ಟು ಅಂದರೆ ನೀನು ಏನೇನು ಮಾಡಿದ್ಯಾ, ನಿನ್ನ ಜೊತೆನೇ ಯಾಕೆ ನಡೀತಾ ಇದೆ ಅಂತ ನನ್ನ ತಾಯಿನೇ ನನಗೆ ಕೇಳ್ತಾ ಇದ್ದಾರೆ.
ಸೋ ಇಂಪ್ಯಾಕ್ಟ್ಫುಲ್ ಅಂತ. ಹ್ಮ್
because ಅವರೇ ಹೆದರ್ಕೊಂಡ್ಬಿಟ್ಟಿದ್ದಾರೆ, ತಲೆ ಓಡ್ತಾ ಇಲ್ಲ, ಒಪ್ಕೊಂಡ್ಬಿಟ್ಟಿದ್ದಾರೆ ಸಂಜನಾ ಜೈಲ್ ಪಾರ್ ಆಗಿರೋ ಸಂಜನಾ ಪ್ರತಿ ಒಂದು ಒಪ್ಪಿಗೆ ಇಪ್ಪತ್ತು ವರ್ಷ ಆದ್ರೂ ಬೇಲ್ ಸಿಗಲ್ಲ, ಇಡೀ ಜೀವನ ಬರೀ ಕಂಬಿಗಳ ಪಾರಾಗಿದ್ದಾರೆ ಅಂತ ನನ್ನ ಕಾನ್ವಿಕ್ಟೇ ಮಾಡಿಬಿಟ್ರು.
ಹ್ಮ್
What fake people, what fake newses. ಅಲ್ಲಿ ನೋಡಿದ್ರೆ ಒಳಗೆ ನನ್ನ ವಿಚಾರಣೆನೂ ಸ್ಟಾರ್ಟ್ ಆಗಿಲ್ಲ.
I just wanted to ask, ಈಗ ನೀವು ಈ ಮಾತು ಹೇಳಿದ್ದಕ್ಕೆ ಇನ್ನೊಂದು ಸುದ್ದಿ ಬರ್ತಾನೇ ಇತ್ತು ಯಾವಾಗಲೂ, ಅಂದರೆ ಜೈಲ್ ಒಳಗೆ ವಿಚಾರಣಾಧೀನ ಅಂದರೆ ನೀವಿನ್ನೂ ಕನ್ವಿಕ್ಷನ್ ಅವೆಲ್ಲ ಇಲ್ಲ, it is ಆರೋಪಿ ಅಷ್ಟೇ. ಆಗಲೇ ನೀವಿಬ್ರು ಕಿತ್ತಾಡ್ಕೊಂಡಿದ್ದೀರಾ, ನೀವಿಬ್ರು ಮಾತಾಡ್ತಿಲ್ಲ, ಕಿತ್ತಾಡ್ಕೊಂಡು ಬೇರೆ ಬೇರೆ ಸೆಲ್ಲಲ್ಲಿ ಹಾಕಿದ್ದಾರೆ.
ಹ್ಞೂ ಇಲ್ಲ, ವಿ ಸೆಪ್ರೇಟೆಡ್. ನಮ್ಮ ಸೆಲ್ಗಳು ನಾವು ಸೆಪ್ರೇಟ್ ಮಾಡಿದಂತೂ ನಿಜ. ಅವ್ರು ಅವ್ರ ಟೆನ್ಷನಲ್ಲಿದ್ದರು, ನಾನು ನನ್ನ ಟೆನ್ಷನಲ್ಲಿದ್ದೆ. ಸೊ ಆ್ಯಂಡ್ ಏನಾಗುತ್ತೆ ಅಲ್ಲಿ ನಾವು ಏನು ಒಂದು ಒಟು ಸೇ ಕುಚಿಕು ಕುಚಿಕು ಹಾಡಾಗ ಹಾಡೋಕ್ಕಂತೂ ಹೋಗಿಲ್ಲ ನಾವು. ನಾವೇನಲ್ಲಿ ಪಿಕ್ನಿಕ್ ಮಾಡೋಕ್ಕೆ ಅಥವಾ ಎಂಜಾಯ್ ಮಾಡೋಕ್ಕಂತೂ ಹೋಗಿಲ್ಲ. ನಾನು ರಾಗಿಣಿಯಲ್ಲಿ ತುಂಬ ಸ್ಟ್ರೆಸ್ಸಲ್ಲಿದ್ವಿ. ನನಗೇನೆ ಯಾರಾದರೂ ನನಗೆ ಸ್ವಲ್ಪ ಮೆಂಟಲಿ ಸಪೋರ್ಟ್ ಮಾಡೋರು ಹಿರಿಯರು ನನ್ನ ಜೊತೆ ಇದ್ದರೆ better, because I was thinking how to kill myself.
In the jail.
Yeah, I was I was I was ನನ್ನ ಜೊತೆ ಅದು ಸರಿಯಾಗಿ ಹೋಗಿಲ್ಲ, ಯಾರ ಜೊತೆನೂ ಹೋಗಲ್ಲ ರೀ.
Hmm
ಬಲಿಪಶು ಮಾಡಿ ಕರ್ಕೊಂಡು ಹೋದರೆ ನಮಗೆ ಮೂವತ್ತು ನಿಮಿಷ ಒಳಗೆ ಇಟ್ಕೊಳ್ಳೋಂಗಿಲ್ಲ ಅವರು. ಮೂರು ತಿಂಗಳು ಜೈಲ್ ಪಾರ್ ಮಾಡಿದ್ದಾರೆ.
hmm hmm how difficult ಆ ಟೈಮಲ್ಲಿ.
It was very bad. And ಅವ್ರಿಗೂ ಪಾಪ ಅವರು ನೊಂದಿದ್ದಾರೆ, ಅವರು ಅವ್ರ ಸೈಕಾ ಸೈಕಲಾಜಿಕಲ್ ಟ್ರಿಪ್ಪಲ್ಲಿದ್ದಾರೆ.
ಹ್ಮ್
ಸೊ ಆಬ್ವಿಯಸ್ಲಿ ಇಬ್ಬರು ಶಾಕಲ್ಲಿದ್ದೀವಿ. We need someone more matured with us.
hmm
And ನಾನಂತೂ ಹೋಗಿ ಸೈಕ್ಯಾಟ್ರಿಸ್ಟ್ಗೆ ಹೇಳಿದ್ದೀನಿ, ನಾನು ಏನಾದರೂ ಮಾಡ್ಕೊಳ್ತೀನಿ, ನನಗೆ ಯಾರಾದರೂ ಸ್ವಲ್ಪ ಹಿರಿಯರು ಕೊಡಿ ಪಕ್ಕದಲ್ಲಿ, ನಾನು ಕೈಯೇ ಕುಯ್ದುಬಿಡ್ತೀನಿ ರಾತ್ರಿ ಎದ್ದು, ನನಗೆ ನಿದ್ದೆನೇ ಬರ್ತಾಯಿಲ್ಲ, ನನಗೆ ಇಲ್ಲಿ ಯಾರಾದರೂ ಮರ್ಡರ್ ಗಿರ್ಡರ್ ಮಾಡಿಬಿಡ್ತಾರೆ ನನ್ನನ್ನು ಅಂತ ನನಗೆ ಅನಿಸ್ತಾ ಇದೆ. Because ನಾನು ಆಚೆ ಹೋದರೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ನಾನು ಇದ್ದಿದ್ದಂಗೆ ಹೇಳ್ತೀನಿ, ನನ್ನ ಜೊತೆ ಅನ್ಯಾಯ ಆಗಿದೆ ಅಂತ ನಾನು ಹೇಳ್ತೀನಿ.
ಹ್ಮ್
ನಾನು ಬಾಯಿ ತೆಗಿಬಾರ್ದಂತ, ಈ ಮಾತೆಲ್ಲ ಮುಚ್ಚಿಬಿಡ್ಬೇಕಂತ, ನನ್ನ ಯಾರಾದರೂ ಇಲ್ಲಿ ಬಂದು ಸಾಯಿಸ್ಬಿಡ್ತಾರಂತ ನನಗೆಲ್ಲ ಕನಸು ಬರ್ತಾಯಿದೆ.
ಹ್ಮ್
It was very bad. ಅಂದರೆ ಪದಗಳಲ್ಲಿ ಹೇಳೋಕ್ಕಾಗಲ್ಲ ಬಿಂದಿಯಾ. ಯಾರಾದರೂ ಸಾವು ಬಂದರೆ ಸಾವು ಬರಬೇಕು, ಸೆಂಟ್ರಲ್ ಜೈಲ್ಗೆಲ್ಲ ಹೋಗಬಾರ್ದು.
ಸರಿ.
It is really bad. And ಅದು ಕೂಡ ಬಲಿಪಶು ಮಾಡಿ. ನಾನು ಸಪೋಸ್ ನಿಜಕ್ಕೂ ಏನೋ ಸ್ಕ್ಯಾಮ್ ಮಾಡಿದ್ದೀನಿ ಅಂದರೆ ಸರಿ ಒಪ್ಕೊಳ್ಳೋಣ, ಹೋಗ್ತೀವಿ. ಏನೂ ಮಾಡಿಲ್ಲ, ಯಾಕೆ ಕರ್ಕೊಂಡು ಹೋಗಿದ್ದಾರೆ ಗೊತ್ತಿಲ್ಲ. ಬಂದು ಬಲಿಪಶು ಮಾಡ್ಕೊಂಡು ಹಾಕೊಂಡು ಕರ್ಕೊಂಡು ಹೊಟ್ಟೋಗಿದ್ದಾರೆ ಅಷ್ಟೇ. ಒಂದು ಇಳಿ ಸಾಯಿಸಿಲ್ಲ, ಇಳಿಯಷ್ಟು ಮಾಡಿಲ್ಲ ನನ್ನ ಲೈಫಲ್ಲಿ.
ಹ್ಮ್
ಹತ್ತು ರೂಪಾಯಿ ಯಾರಿಗೂ ಮೋಸ ಮಾಡಿಲ್ಲ. ಮೂರು ತಿಂಗಳು ಜೈಲ್ ಪಾರ್, ಇದೇನು ತಮಾಷೆನಾ ಇದು? ಲೈ it's life or it's a joke?
Exactly.
So it's the disgusting thing that happen to us.
How did you come out of the trauma?
No, every day was a battle. ತುಂಬ ಪ್ರೇಯರ್ಸು ಮತ್ತು ಪರಿವಾರದ ಸಪೋರ್ಟು ಮತ್ತು ಪರಿವಾರದಗೋಸ್ಕರ ಬದುಕೋದು. And luckily after I came out, intentionally I got pregnant because ನನಗೆ ಮಗು ಮಾಡ್ಕೊಬೇಕಿತ್ತು. ಸೊ ನಾನು ಪ್ರೆಗ್ನೆಂಟ್ ಆದಮೇಲೆ ದೇವ್ರ ದಯೆಯಿಂದ ಟ್ರೈ ಮಾಡಿದ ಕೂಡಲೇ I got my first baby pregnancy. ಅದಾದಮೇಲೆ ಇಮಿಡಿಯೇಟ್ಲಿ ಒಂದು ತಾಯಿಯಾಗಿ ಗೋಲ್ ಏನಾಗೋಗುತ್ತಂದರೆ, ನಾನು ನನಗೋಸ್ಕರ ಚೆನ್ನಾಗಿಲ್ಲ ಅಂದರೂ ನಾನು ನನ್ನ ನೋವೆಲ್ಲ ಹಿಂದೆ ಬಿಟ್ಟು ನನ್ನ ಹೊಟ್ಟೆನಲ್ಲಿರೋ ಮಗುಗೋಸ್ಕರ, because ನಾನೇನು ಭಾವಿಸ್ತೀನೋ ನನ್ನ ಮಗುನೂ ಅದೇ ಭಾವಿಸುತ್ತೆ. ಸೊ ನಾನು ಆ ಜರ್ನಿನಲ್ಲಿ ಆದಷ್ಟು ಬೇಗ ಹೊರಟೋದೆ. So that really healed me. My son really healed me. ಭಗವಂತನೇ ನನ್ನ ಮನೆಯಲ್ಲಿ ಒಂದು ಮಗ ಬಂದಿಲ್ಲ, ಕೃಷ್ಣ ಪರಮಾತ್ಮನೇ ಬಂದು ನನ್ನ ಜೊತೆ ಇದ್ದಾರೆ ಅಂತ ಹೇಳಿದ್ರು ಸುಳ್ಳಿಲ್ಲ.
So sweet. ಈಗ ನೀವು ಎಲ್ಲಿ ಅಲ್ಲಿ ಟ್ರಯಲಲ್ಲಿ ಇರ್ತೀರಲ್ಲ, ಅಲ್ಲಿ ಹೆಂಗಿರತ್ತೆ? Out of curiosity I am asking. ಅಲ್ಲಿ ಊಟ ಯಾವ ಥರ, ಎಲ್ರಿಗೂ ಇರೋ ಥರನೇ ಇರುತ್ತಾ?
ಏನೇ ಇದ್ರೂ ಯಾವ ಊಟ ಸೇರುತ್ತೆ ಮೈಗೆ?
ಹ್ಮ್. ಅಲ್ಲ, ಕೆಲವ್ರು ಹೇಳ್ತಾರೆ ವಿ I P cell ಇರತ್ತಂತೆ, ಊಟ ಸ್ಪೆಷಲ್ ಇರತ್ತಂತೆ.
ಚೆನ್ನಾಗಿ it's ಇಲ್ಲ, ಸ್ವಲ್ಪ ಇಂಡಿವಿಜುವಲ್ ಸೆಲ್ ಇರುತ್ತೆ. ಒಂದು ತ್ರೀ ಫೋರ್ ಪೀಪಲ್ ಇರೋಕ್ಕೆ ಒಂದು ಸೆಲ್ ಕೊಟ್ಟಿರ್ತಾರೆ, ಅದೇ ಇಂಡಿಪೆಂಡೆಂಟ್ ಸೆಲ್ಲು. ಬಟ್ ಏನೋ ಲೇಡೀಸ್ ಕಡೆ ಅನ್ ಅಂತೂ ಎಲ್ಲಿದೆ ಅಂದರೆ, ನೀವು ಸಪೋಸ್ ನಿಮ್ಮ ಗುಂಡು ಪಿನ್ ಇಲ್ಲಿ ಬಿಟ್ಬಿಟ್ಟಿದ್ದೀರಾ, ಅಕಸ್ಮಾತ್ ಆ ಗುಂಡು ಪಿನ್ ತೊಗೊಂಡು ನಾನು ಬೈ ಮಿಸ್ಟೇಕ್ ಹಿಂಗೆ ಹಾಕ್ಕೊಂಡೆ, ನನ್ನ ಡ್ರೆಸ್ ಲೂಸ್ ಇದೆ ಅಂತ, ಅದಕ್ಕೇ ನಿಮ್ಮದು ನಂದು ಹೆಂಗೆ ಜಗಳ ಆಗುತ್ತೆ ಅಂದರೆ, ನೀವು ಬಂದು ಹೆಂಗೆ ನನ್ನ ಮೇಲೆ ರೇಗಾಡ್ತೀರಾ ಅಂದರೆ, ಆ ಗುಂಡು ಪಿನ್ ಇಲ್ಲ, ನಾನು ನಿಮ್ಮಿಂದ ಹತ್ತು ಕೋಟಿ ತೊಗೊಂಡ್ಬಿಟ್ಟಿದ್ದೀನಿ. ಅಲ್ಲಿರೋ ಪ್ರತಿಯೊಬ್ಬರು ಮಾನಸಿಕ ಪರಿಸ್ಥಿತಿ ಹಂಗಿದೆ.
Okay.
Because they are mentally so frustrated, they are in jail.
Exactly.
ಅವಮಾನ, ರೆಸ್ಪೆಕ್ಟ್ ಇಲ್ಲ, ಪರಿವಾರದವ್ರು ಕೈ ಬಿಟ್ಟಿದ್ದಾರೆ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಕೇರ್ ಮಾಡೋರಿಲ್ಲ. ನಿಮಗೆ ನರಕ ಅನುಭವಿಸ್ಬೇಕಾ? ಸಾವು ಬೇಕಾಗಿಲ್ಲ, ಹೋಗಿ ಜೈಲಿನಲ್ಲಿ ಒಂದೆರಡು ದಿನ ಇದ್ದು ಬನ್ನಿ, ಬದುಕಿರೋ ನರಕ ನಿಮಗೆ ಸಿಕ್ಕತ್ತೆ.
Hmm
ಅಲ್ಲೇ ರಾಕ್ಷಸ, Ravana ಎಲ್ಲ, ಯಮರಾಜ ಎಲ್ಲ ನಿಮಗೆ ಕಾಣ್ಬಿಡುತ್ತೆ.
so horrible.
ಇಲ್ಲ, ಜೆಂಟ್ಸ್ ಸೈಡ್ ಅಟ್ಲೀಸ್ಟ್ ಸ್ವಲ್ಪ ಜೆಂಟ್ಸಿಗೆ ತಾಳ್ಮೆ ಇದೆ, ಲೇಡೀಸ್ ಸೈಡ್ ಅಂತೂ ಅಪ್ಪಪ್ಪಪ್ಪಪ್ಪ, it's horrible.
Hmm
Horrible ಅಂದರೆ ನೀವು ಎರಡು ಜಡೆ ಇಡಿ ಒಂದು ಮನೆಯಲ್ಲಿ, ಏನಾಗುತ್ತೆ ಅಲ್ಲಿ?
ಕರೆಕ್ಟ್.
ಏಳ್ನೂರು ಜಡೆ.
ಒಂದ್ ಸೆಲ್ಲಲ್ಲಿ ಎಷ್ಟು ಜನ ಇರ್ತಾರೆ?
ನಮ್ಮ ಸೆಲ್ಲಲ್ಲಿ ನಾಲ್ಕೈದು ಜನ ಇದ್ದರು.
ಓಕೆ.
ಬಟ್ ಅದು ದೊಡ್ಡ ಸೆಲ್ ಇರುತ್ತೆ, ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಪೀಪಲ್ದು. ಬಟ್ ಪಬ್ಲಿಕ್ ಪರ್ಸ್ನಾಲಿಟಿ ಆಗಿರೋದ್ರಿಂದ ಆ ತ್ರೀ ಫೋರ್ ಪೀಪಲ್ ಇರೋ ಸೆಲ್ ನಮಗೆ ಕೊಟ್ಟಿರ್ತಾರೆ.
ಓಕೆ. So it was.
ಅದೇ ವಿ ಐ ಪಿ ಸೆಲ್ ಅಂದರೆ ಅದೇ ದೊಡ್ಡ ತಾಜ್ ಮಹಲ್.